ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಖಾರದ ವಿಚಾರವಾಗಿ ತಿಳಿಸ್ತೇನೆ. ಸಹಜವಾಗಿ ನಾವು ಖಾರ ಅಂತ ಬಂದಾಗ ನಾವು ಅಡಿಗೆಗೆ ಉಪಯೋಗ ಮಾಡುವಂಥದ್ದು ಹಸಿ ಮೆಣಸಿನಕಾಯಿ. ಆದರೆ ಹಸಿ ಮೆಣಸಿನಕಾಯಿ ನಾವು ಉಪಯೋಗ ಮಾಡುವುದರಿಂದ ನಮಗೆ ಅನೇಕ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಅದರ ಉಪಯೋಗವನ್ನು ಮಾಡಬೇಡಿ ಅಂತ ನಾನು ಹೇಳ್ತೀನಿ, ಆದರೆ ತಾಯಂದಿರು ಕೇಳೋದಿಲ್ಲ. ನಾನು ಹೇಳುವಂಥದ್ದು ಇಷ್ಟೇ, ಅದರ ಉಪಯೋಗವನ್ನು ಕಡಿಮೆ ಮಾಡಿ. ನಿಜವಾಗಲೂ ಖಾರಕ್ಕೆ ನಾವು ಬಳಸಬೇಕಾಗಿರುವಂಥದ್ದು ಕರಿಮೆಣಸು. ನೋಡಿ, ಇಲ್ಲಿ ಮೂರು ಕರಿಮೆಣಸು ಇದೆ. ಒಬ್ಬರಿಗೆ ಮೂರು ಕರಿಮೆಣಸು ಸಾಕಾಗುತ್ತೆ. ಒಂದು ದಿನಕ್ಕೆ ನಾವು ಕರಿಮೆಣಸನ್ನು ಮೂರು ಕರಿಮೆಣಸನ್ನು ನಮ್ಮ ಹೊಟ್ಟೆಗೆ ಹಾಕಿದರೆ, ಅಡಿಗೆ ಮುಖಾಂತರ, ಆಹಾರದ ಮುಖಾಂತರ ಹೊಟ್ಟೆಗೆ ಹಾಕಿದರೆ ನಮ್ಮ ದೇಹ ಕ್ಯಾನ್ಸರ್ ಪ್ರೂಫ್ ಆಗುತ್ತೆ. ಪ್ರತಿನಿತ್ಯ ಒಂದು ಮೂರು ಕರಿಮೆಣಸು ನಮ್ಮ ಹೊಟ್ಟೆಗೆ ಹೋಗಬೇಕು. ಈ ಹಸಿಮೆಣಸು ಬಿಟ್ಟರೆ ಒಳ್ಳೆಯದು, ಬಿಡಲಿಕ್ಕಾಗದೇ ಇದ್ದರೆ ತುಂಬ ತುಂಬ ಕಡಿಮೆ ಮಾಡಿ. ಯಾಕೆಂದರೆ ನಮ್ಮ ಜಠರದ ಈ ಗೋಡೆಗಳು ಏನಿರುತ್ತೆ, ಗೋಡೆ ಏನಿರುತ್ತೆ ಅದನ್ನು ಹಾಳು ಮಾಡುವಂಥ ಕೆಲಸ ಇದು ಮಾಡುತ್ತೆ. ನಮ್ಮ ಕರುಳಿನ ಗೋಡೆಗಳನ್ನು ಹಾಳು ಮಾಡುವಂಥ ಕೆಲಸ ಇದು ಮಾಡುತ್ತೆ. ಮತ್ತು ಹೊಟ್ಟೆಯಲ್ಲಿ ಉರಿ ಉಂಟು ಮಾಡುತ್ತೆ. ಇನ್ನು ಅನೇಕ ರೀತಿಯ ಸಮಸ್ಯೆಗಳು ನಮಗೆ ಒಂದು ನಲವತ್ತೈದು ಐವತ್ತು ವರ್ಷ ಆದಮೇಲೆ ಕಾಡ್ತಾ ಇರುತ್ತೆ. ಹಾಗಾಗಿ ಹಸಿಮೆಣಸನ್ನು ಕಡಿಮೆ ಮಾಡಿ ಕರಿಮೆಣಸನ್ನು ಬಳಸೋದಕ್ಕೆ ಶುರು ಮಾಡಿ. ಈಗ ನೋಡಿ, ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಾನು ಮತ್ತು ನಮ್ಮ ಅಕ್ಕನವರು ಇರ್ತೇವೆ. ನಾವು ಈಗ ಒಬ್ಬರಿಗೆ ಮೂರು ಅಂತ ಹೇಳಿದ್ರೆ ಈಗ ಆರು, ಈ ರೀತಿ ಆರು ಕರಿಮೆಣಸನ್ನು ಅಡಿಗೆಗೆ ಉಪಯೋಗ ಮಾಡುವಂಥದ್ದು. ನೀವು ಬೆಳಗ್ಗೆ ಪೊಂಗಲ್ ಮಾಡ್ತೀರಿ, ಬಿಸಿಬೇಳೆಭಾತ್ ಮಾಡ್ತೀರಿ, ಅಥವಾ ಇನ್ನೇನೋ ಮಾಡ್ತೀರಿ, ಅದಕ್ಕೆ ಒಂದು ಆರು ಕರಿಮೆಣಸನ್ನು ಹಾಕುವಂಥದ್ದು. ಒಂದು ಪಕ್ಷ ನಿಮ್ಮ ಮನೆಯಲ್ಲಿ ಮೂರು ಜನ ಇರ್ತೀರಿ, ಹಾಗೆ ಇನ್ನು ಮೂರನ್ನು ನೀವು ಆ್ಯಡ್ ಮಾಡುವಂಥದ್ದು. ಸೊ ಬೆಳಗ್ಗೆನೇ ಈ ಕರಿಮೆಣಸು ಹೊಟ್ಟೆಗೆ ಹೋಗಿಬಿಟ್ರೆ ತುಂಬ ಒಳ್ಳೆಯದು. ಮತ್ತು ಈ ಕೆಮ್ಮಿನ ಸಮಸ್ಯೆ, ಕಫದ ಬಾಧೆ, ಅನೇಕ ರೀತಿಯ ಒಂದು ಸಮಸ್ಯೆಗಳು ನಮಗೆ ಕರಿಮೆಣಸಿನಿಂದ ದೂರವಾಗ್ತವೆ. ಮತ್ತು ಇನ್ನೊಂದು ವಿಚಾರ ನಿಮಗೆ ನಾನು ತಿಳಿಸಬೇಕು ಈ ಕರಿಮೆಣಸಿನ ವಿಚಾರವಾಗಿ. ಈ ಕರಿಮೆಣಸು ಎಷ್ಟು ಮೌಲ್ಯಯುತ ಅಂತ ಹೇಳಿದರೆ, ಈಗ ಸುಮಾರು ಒಂದು ನಾನ್ನೂರು ಐದುನೂರು ವರ್ಷಗಳ ಹಿಂದೆ ಅಂತ ಅಂದ್ಕೊಳ್ಬಹುದು. ಆಗ ಹೊಸದಾಗಿ ಪೋರ್ಚುಗೀಸರು, ಇಂಗ್ಲೀಷರು ಮತ್ತು ಇನ್ನು ಬೇರೆ ಬೇರೆ ಜನ, ಈ ಅರಬ್ಬಿಯರು ಇವರೆಲ್ಲ ನಮ್ಮ ದೇಶಕ್ಕೆ ಕೇರಳ ಮುಖಾಂತರ ಬಂದಾಗ ಅವರಿಗೆ ಈ ಕರಿ ಕರಿಮೆಣಸು ತುಂಬ ಆರೋಗ್ಯದ ಲಾಭಗಳನ್ನು ತಂದುಕೊಟ್ಟು ಅವರ ಪ್ರಾಣವನ್ನು ಉಳಿಸುವಂಥ ಕೆಲಸ ಇದು ಮಾಡಿತು. ಹಾಗಾಗಿ ನಮ್ಮ ರೈತರು, ನಮ್ಮ ವ್ಯಾಪಾರಸ್ಥರು ಏನು ಮಾಡಿದರು, ನೀವು ನಮಗೆ ಬಂಗಾರ ಕೊಟ್ಟರೆ ನಾವು ಕರಿಮೆಣಸು ಕೊಡ್ತೀವಿ ಅಂತ ಹೇಳ್ತಾ ಇದ್ದರು. ಸೊ ಅದಕ್ಕೋಸ್ಕರ ಅವರೇನು ಮಾಡ್ತಾಯಿದ್ರು, ಒಂದು ಕೆ ಜಿ ಬಂಗಾರ ಕೊಟ್ಟು ನಂತರ ಒಂದು ಕೆ ಜಿ ಕರಿಮೆಣಸನ್ನು ಕೊಂಡುಕೊಂಡು ಅದನ್ನು ಸೇವಿಸಿ ಅವರ ಆರೋಗ್ಯವನ್ನು ಸುಧಾರಿಸಿಕೊಂಡು ಪ್ರಾಣವನ್ನು ಉಳಿಸ್ಕೊಳ್ತಾ ಇದ್ದರು. ಅಂದರೆ ಈ ರೀತಿ ಒಂದು ಕರಿಮೆಣಸು ಸೊ ಬಂಗಾರದಷ್ಟು ಬೆಲೆಯುಳ್ಳದ್ದು ಅಂತ ನಮಗೆ ಗೊತ್ತಾಗುತ್ತೆ. ಸೊ ಇಂತು ಕರಿಮೆಣಸನ್ನು, ಮತ್ತು ಇದು ಕರಿಮೆಣಸಿಗೆ ಇನ್ನೊಂದು ಹೆಸರಿದೆ, ಒಳ್ಳೆ ಮೆಣಸು ಅಂತ ಕೂಡ ಕರೀತಾರೆ. ಸೊ ನಿಜವಾಗಲೂ ಈ ಒಂದು ಒಳ್ಳೆ ಮೆಣಸನ್ನು ನಾವು ನಮ್ಮ ಅಡುಗೆಯಲ್ಲಿ ಬಳಸೋಣ. ನಮಗೆ ಈ ವಿಚಾರ ಗೊತ್ತಾಗಿದ್ದು ಯಾರಿಂದ ಅಂತ ಹೇಳಿದ್ರೆ, ನಮ್ಮ ಒಬ್ಬ ಗುರುಗಳಿದ್ದರು, ಅವರು ಈಗಿಲ್ಲ. ಅವರ ಹೆಸರು ಡಾಕ್ಟರ್ ಪಳ್ಳತ್ತಡಕ ಕೇಶವ ಭಟ್ ಅಂತ ಹೇಳಿ ಮಂಗಳೂರಿನವರು. ತುಂಬ ಸರಳ ಸಜ್ಜನ ವ್ಯಕ್ತಿ. ಮತ್ತು ಅವರ ಜ್ಞಾನ ಎಷ್ಟಿತ್ತು ಅಂಥೇಳಿ ಯಾರಿಗೂ ಅದು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ, ಅಂಥ ಮಹಾಮೇಧಾವಿ. ಮತ್ತು ಎಷ್ಟು ಸಿಂಪಲ್ ಅಂತೇಳಿದ್ರೆ ಸಿಂಪಲ್ ಟು the core ಅಂತೀವಲ್ವ, ಸೊ ಆ ರೀತಿ ತುಂಬ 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 ಸರಳ ವ್ಯಕ್ತಿ. ಅಂತಹ ವ್ಯಕ್ತಿ ಅಂತಹ ಜ್ಞಾನವನ್ನು ಹೊಂದಿ ಡೈರೆಕ್ಟಾಗಿ ಹತ್ತು ಲಕ್ಷ ಶಿಷ್ಯರನ್ನು ಹೊಂದಿದ್ದಂತಹ ಮಹಾನುಭಾವ. ಅವರಿಂದ ಈ ವಿಚಾರ ನಮಗೆ ಗೊತ್ತಾಗಿದ್ದು. ಸೊ ಹೀಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಹಸಿಮೆಣಸನ್ನು ಕಡಿಮೆ ಮಾಡಿ ಅಥವಾ ನಿಲ್ಲು ಮಾಡಿ, ಮತ್ತು ಕರಿಮೆಣಸನ್ನು ಹಿತಮಿತವಾಗಿ ನಿಮ್ಮ ಅಡುಗೆಯಲ್ಲಿ ಬಳಸಿ ಆರೋಗ್ಯವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಧನ್ವಂತರಿ, ಜೈ ಶ್ರೀರಾಮ್.